Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಐ ಎನರ್ಜಿಯಿಂದ ನಿಮ್ಮ ಪರ್ಸನ್ನ ನೀವು ನೆನಪು ಮಾಡ್ಕೊಳ್ಳಿ. ನೆನಪು ಮಾಡಿಕೊಂಡು ಈ ಒಂದು ಕಾರ್ಡ್ ರೀಡಿಂಗ್ನ ನೀವು ನೋಡಿ. ನಿಮ್ಮ ಪರ್ಸನ್ ಮನಸ್ಸು ಯಾವ್ಯಾವ ರೀತಿ ನಿಮ್ಮ ಬಗ್ಗೆ ಯೋಚನೆ ಮಾಡುತ್ತೆ, ನಿಮ್ಮ ಪರ್ಸನ್ ಏನೆಲ್ಲ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಒಂದು ನ ನಿಮ್ಮ ಮನಸಾರೆ ಅವ್ರು ನನ್ನ ಮಾತು ಕೇಳ್ತಾ ಇದ್ದಾರೆ, ಅವ್ರ ವ್ಯಕ್ತಿತ್ವ ನನಗೆ ಗೊತ್ತಾಗಬೇಕು, ಅವ್ರು ಏನು ಅನ್ಕೊಂಡಿದ್ದಾರೆ, ಏನು ಅನ್ಕೊಳ್ತಾ ಇದ್ದಾರೆ, ಅವ್ರ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಅದು ಎಂಥದ್ದೇ ಸಿಚುವೇಶನಲ್ಲಿ ನಿಮ್ಮ ಪರ್ಸನ್ ಇರಲಿ, ಅವರು ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾರೆ. ನೀವೇನು ಅವ್ರ ಹೆಸರು ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತೀರೋ, ನಿಮ್ಮ ಪರ್ಸನ್ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ, ಅವರ ಮುಂದಿನ ನಿರ್ಧಾರ ಏನು, ಈ ಪ್ರೀತಿ ವಿಚಾರದಲ್ಲಿ, ಈ ಸಂಬಂಧದ ವಿಚಾರದಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆ ಈ ರೀಡಿಂಗ್ ಮೂಲಕ ಗೊತ್ತಾಗತ್ತೆ. ಅವ್ರ ಮನಸ್ಸಲ್ಲಿ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಇರುತ್ತಲ್ಲ ನಿಮ್ಮ ನಿಮ್ಗೊಂದು ಯೋಚನೆ ಇರುತ್ತೆ, ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಈ ಸಂಬಂಧ ಉಳ್ಕೊಳ್ಳುತ್ತಾ, ಈ ಸಂಬಂಧ ಮುರಿದು ಹೋಗಿದ್ಯಾ, ಈ ಇಷ್ಟೂ ಉತ್ತರಕ್ಕೂ ಈ ರೀಡಿಂಗಲ್ಲಿ ನಿಮಗೆ ಉತ್ತರ ಸಿಗ್ತಾ ಇದೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ಕಾರ್ಡ್ ರೀಡಿಂಗ್ನ ನೀವು ನೋಡ್ಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ನಿಮ್ಮ ಪರ್ಸನ್ ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ, ಈ ಸಂಬಂಧದ ವಿಚಾರವಾಗಿ ಏನೆಲ್ಲ ಯೋಚನೆ ಮಾಡಿದ್ರು, ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅನ್ನೋದ್ರ ಬಗ್ಗೆ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅದ್ರ ಬಗ್ಗೆ ಇವತ್ತು ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ ಹೆಸರನ್ನ, ನಿಮ್ಮ ಪರ್ಸನ್ ಒಂದು ಫೋಟೋ ನೋಡ್ತಾ ನೋಡ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಮೊದಲನೆಯ ಕಾರ್ಡ್ ಅವರ ರೀಡಿಂಗ್ ಏನಾಗಿರುತ್ತೆ ನೋಡೋಣ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಅವರು ಕೂಡ ನಿಮ್ಮಷ್ಟೇ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ಅವರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಇವಾಗ, ಅವರ ಎನರ್ಜಿ ಯಾವ ರೀತಿ ಇದೆ, ಅವರು ನಿಮ್ಮಷ್ಟೇ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ.
ಓಕೆ, ಎಸ್, ನಿಮ್ ನೀವು ಇಷ್ಟು ದಿನ ಏನು ಥಿಂಕ್ ಮಾಡಿದ್ರಲ್ವಾ ನಿಮ್ಮ ಪರ್ಸನ್ ಬಗ್ಗೆ, ಅವರು ಒಂದಷ್ಟು ನಿಮ್ಮಿಂದ ದೂರ ಇರಬೇಕು ಅಂತಲೇ ಬಯಸಿದ್ರು. ಬಟ್ ಈಗ ನೀವು ಎಷ್ಟೋ ಬಾರಿ ಅವ್ರನ್ನ ಮುಂಚೆ ನೀವೇನು ಮಾಡ್ತಾ ಇದ್ರಿ, ದಿನದಲ್ಲಿ ಮೂರು ಹೊತ್ತು ಅವ್ರದ್ದೇ ನೆನ್ಪು ಮಾಡ್ಕೊಳ್ತಾ ಇದ್ರಿ. ಸೊ ಅವ್ರು ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ ನಿಮ್ಮನ್ನ, ನೀವು ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ರಿ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀವು ಅವ್ರ ಬಗ್ಗೆ ಯೋಚನೆ ಮಾಡೋದೇ ಒಂದು ಕೆಲಸ ಆಗೋಗಿತ್ತು. ಈ ವಿಚಾರವಾಗಿ ನಿಮ್ಗೆ ಎಷ್ಟೋ ಸಲ ಒಂದು ತಿಳಿದಂಥವ್ರು ನಿಮಗೆ ಎಷ್ಟೋ ಸಲ ಬುದ್ಧಿ ಹೇಳ್ದಾಗ್ಲೂ ನಿಮಗೆ ನಿಮ್ಮ ಮೈಂಡ್ ಡೈವರ್ಟೇ ಆಗ್ತಾ ಇರಲಿಲ್ಲ. ಮನಸ್ಸು ಹುಚ್ಚು ಕುದುರೆಯಂತೆ ಓಡ್ತಾ ಇತ್ತು, ನಿಮ್ಮ ಪರ್ಸನ್ ವಿಚಾರಕ್ಕೆ ಓಡ್ತಾ ಇತ್ತು. ಸೊ ಏನು ಮಾಡಬೇಕು, ಏನು ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರ ಅನ್ನೋ ಪರಿಜ್ಞಾನನೇ ಇಲ್ಲದೆ ನೀವು ಅವರ ಹಿಂದೆ ಓಡ್ತಾ ಇದ್ರಿ. ಅವ್ರು ಎಷ್ಟು ಸಲ ಅವಾಯ್ಡ್ ಮಾಡೋಕ್ಕೆ ಅಂತ ಹೋದ್ರೂ ಅವ್ರು ನನ್ನನ್ನು ಅವಾಯ್ಡ್ ಮಾಡ್ತಾ ಇಲ್ಲ ಅನ್ನೋದು ನೀವು ಬಲವಂತವಾಗಿ ನೀವೇ ತಿಳ್ಕೊಂಡು ನೀವೇ ಮತ್ತು ಮತ್ತು ಅವ್ರ ಹಿಂದೆ ಹೋಗ್ತಾ ಇದ್ರಿ. ಸೊ ನಿಮ್ಮ ಪರ್ಸನ್ ಇದ್ದಕ್ಕಿದ್ದಾಗೆ ಚೇಂಜ್ ಆಗ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮ ವಿಚಾರವಾಗಿ ಅವರು ಈ ಕಾರ್ಡ್ ರೀಡಿಂಗ್ ಏನು ನೋಡ್ತಾ ಇದ್ದೀರಾ, ಅವರು ಥರ್ಡ್ ಪಾರ್ಟಿ ಬೇಕು ಅಂತಾನೆ ನಿಮ್ಮಿಂದ ದೂರ ಆಗಿದ್ದಿದ್ದು. ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಬೇಕು ಅಂತಾನೆ ದೂರ ಆಗಿದ್ದು. ನೀವು ಮುಂಚೆ ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ರಿ, ನಿಮ್ಮ ಎನರ್ಜಿನ ತುಂಬ ಪಾಸ್ ಮಾಡ್ತಾ ಇದ್ರಿ. ಈಗ ಹಾಗೆ ಮಾಡ್ತಾ ಇಲ್ಲ. ದಿನದಲ್ಲಿ ಯಾವುದೋ ಒಂದು ಸಲ ಯೋಚನೆ ಮಾಡ್ತೀರಾ, ಬಟ್ ಆದರೆ ನಿಮ್ಮ ಪರ್ಸನ್ ಈಗ ನಿಮ್ಮ ಬಗ್ಗೆ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಿಮ್ಮ ಪರ್ಸನ್ ಈಗ ನೀವು ಎಷ್ಟು ದೂರ ಬರ್ತಾ ಇದ್ದೀರಲ್ವಾ ನಿಮ್ಮ ಪರ್ಸನ್ನಿಂದ, ನಿಮ್ಮ ಪರ್ಸನ್ ಹಣೆ ಬರನೇ ಇಷ್ಟು, ಅವರು ಮತ್ತೆ ನನ್ನ ಹತ್ರ ಬರೋದೇ ಇಲ್ಲ ಅಂತ ಹೇಳಿ ನೀವು ಎಷ್ಟು ಇವಾಗ ಅವಾಯ್ಡ್ ಮಾಡಿಕೊಂಡು, ಅವಾಯ್ಡ್ ಅಂದರೆ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲಿಗೆ ತಗೊಂಡು ನೀವೇನು ಈಗ ಬೇಡ ಮುಗ್ದೋಗಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ, ಬಟ್ ಆದರೆ ನಿಮ್ಮ ಪರ್ಸನ್ ನಿಮ್ಮನ್ನು ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿಗೂ ಕಣ್ಣು ತಪ್ಪಿಸಿ ನಿಮ್ಮನ್ನು ನಿಮ್ಮ ಬಗ್ಗೆ ಸರ್ಚ್ ಮಾಡೋದು, ನಿಮ್ಮ ಬಗ್ಗೆ ನೋಡೋದು, ನಿಮ್ಮ ಬಗ್ಗೆ ಯೋಚನೆ ಮಾಡೋದು, ನಿಮ್ಮ ನಿಮ್ಗೆ ಹರ್ಟ್ ಮಾಡಿದ್ದೀನಿ ಅನ್ನೋದು ಈಗ ಅವರ ಮೈಂಡಲ್ಲಿ ಓಡ್ತಾ ಇದೆ. ಅವರ ಮೈಂಡಲ್ಲಿ ಪೂರ್ತಿ ಅವರು ಹಳೆ ವಿಚಾರಗಳು ಈಗ ತಗೊಳ್ತಾ ಇದ್ದಾರೆ. ನಿಮ್ಮ ಮ ಅವ್ರ ಮೈಂಡಲ್ಲಿ ನಿಮ್ಮನ್ನು ಎಷ್ಟು ಸಲ ಅವಾಯ್ಡ್ ಮಾಡಿದೆ, ಎಷ್ಟು ಸಲ ಬೈದೆ, ಇದಕ್ಕೆಲ್ಲ ತುಂಬಾ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಸೊ ಥರ್ಡ್ ಪ ಪರ್ಸನ್ ಎಷ್ಟೇ ಅವರನ್ನ ಕಂಟ್ರೋಲಿಗೆ ತೊಗೊಂಡ್ರು, ಎಷ್ಟೇ ಅವರನ್ನ ಡೌಟ್ಗೆ ಒಳಗ ಒಳಗೆ ಮಾಡಿದ್ರು ಅವರು ಮಾಡೋದೇ ಮಾಡ್ತಾ ಇದ್ದಾರೆ. ಅವರು ಈಗ ನಿಮ್ಮನ್ನು ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಾರ್ಡ್ ರಿಂಗ್ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಆಲ್ಮೋಸ್ಟ್ ಆಲ್ ಥರ್ಡ್ ಪಾರ್ಟಿಯಿಂದನೇ ಎಷ್ಟೋ ಸಂಬಂಧಗಳು ಹಾಳಾಗಿದೆ, ಎಷ್ಟೋ ಬ್ರೇಕಪ್ಗಳಾಗೋಗ್ಬಿಟ್ಟಿದೆ ಅನ್ನೋ ಅನ್ನೋಂಥ ಅನ್ನೋ ಅಂಥವ್ರೇ ಈ ರೀಡಿಂಗ್ ನೋಡ್ತಾ ಇದ್ದೀರಿ. ನಿಮ್ಮ ಪರ್ಸನ್ ಮೈಂಡಲ್ಲಿ ಈಗ ಓಡ್ತಾ ಇದೆ, ನೀವು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ನನ್ನ ಲೈಫ್, ನೀವು ಬೇಕು. ಈಗ ಅವ್ರಿಗೆ ಸೆನ್ಸ್ ವರ್ಕ್ ಆಗ್ತಾ ಇದೆ, ನಾನು ಎಲ್ಲಿ ತಪ್ಪು ಮಾಡಿದೆ, ನಾನು ಏನು ತಪ್ಪು ಮಾಡಿದೆ, ನಾನು ಯಾಕೆ ಈ ಥರ ತಪ್ಪು ಮಾಡಿದೆ. ಸಿ here, turning ಇನ್ ಅಂತ ಬಂದಿದೆ. ಈಗ ಒಂದಷ್ಟು ಹೀಲ್ ಆಗ್ತಾ ಇದ್ದಾರೆ ಅವರು. ಯಾವಾಗಲೂ ಅಷ್ಟೇ, ಪ್ರೀತಿ ವಿಚಾರದಲ್ಲಿ ಎಷ್ಟು ನೀವು ಡಿಪ್ರೆಷನ್ಗೆ ಹೋಗಿ, ಎಷ್ಟು ನೀವು ಅಳೋದು ಕರಿಯೋದು ಈ ಥರದ್ದೆಲ್ಲ ಮಾಡ್ತೀರಾ ಅಲ್ವಾ, ಆಗ ನಿಮ್ಮ ಪರ್ಸನ್ ನಿಮ್ಮನ್ನು ನೆನ್ಪು ಮಾಡ್ಕೊಳ್ಳಲ್ಲ. ಈಗ ನೀವು ನಿಮ್ಮ ದಾರಿನ ನೀವು ನೋಡ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಮ ಪಾಡಿಗೆ ನೀವು ನೀವು ಯಾವುದೋ ಒಂದು ಕೆಲಸದಲ್ಲಿ ನಿಮ್ಮ ಕೆಲಸದಲ್ಲಿ ನೀವು ತೊಡ್ಕೊಂಡಿದ್ದೀರಿ, ಇನ್ನು ಇದು ಪ್ರೀತಿ ವಿಚಾರ ಮುಗೀತು ಅಂದ್ಕೊಂಡಿದ್ದೀರಿ. ಬಟ್ ಆದರೆ ನಿಮ್ಮ ಪರ್ಸನ್ಗೆ ಈಗ ನಿಮ್ಮ ಬಗ್ಗೆ ಕಾಳಜಿ, ಕನ್ಸನ್ನು, ನಾನು ಎಲ್ಲಿ ಮೋಸ ಮಾಡಿದೆ ಅನ್ನೋದು ಮೂಡಿದೆ. ನಿಮ್ಮ ಪರ್ಸನ್ ಒಂದಷ್ಟು ಬ್ಲ್ಯಾಂಕ್ ಆಗಿ ಹೋಗಿದ್ರು. ಈ ಹಿಂದೆ ನೀವು ಕೂಡ ಅನುಭವಿಸಿರ್ತೀರಿ, ನಿಮ್ಮ ಪರ್ಸನ್ ನಿಮ್ಮನ್ನು ಅವಾಯ್ಡ್ ಮಾಡೋದು, ಬ್ಲಾಕ್ ಮಾಡೋದು, ನಿಮ್ಮಿಂದ ದೂರ ಹೋಗೋದು, ಈ ಥರದ್ದೆಲ್ಲ ಮಾಡಿದ್ದಾರೆ. ಬಟ್ ಆದರೆ ಈಗ ಅವ್ರಿಗೆ ಗೊತ್ತಾಗ್ತಾ ಇದೆ, ಈಗ ಪರಿವಾಗ್ತಾ ಇದೆ ನಿಮ್ಮ ಪರ್ಸನ್ಗೆ ನಾನು ಎಲ್ಲಿ ತಪ್ಪು ಮಾಡಿದೆ, ನಾನು ಎಷ್ಟು ಹರ್ಟ್ ಮಾಡಿದ್ದೀನಿ, ನನಗೆ ನನಗೆ ಅವಳು ಬೇಕು, ಅವನು ಬೇಕು, ಅವಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವಳ ಜೊತೆ ಅವನ ಜೊತೆ ಅವಳ ಜೊತೆ ಕಳೆದ ಕ್ಷಣಗಳು ಎಲ್ಲ ನೆನಪಾಗ್ತಾ ಇದೆ. ನೀವು ಅವ್ರಿಗೆ ಒಂದಷ್ಟು ಅವ್ರ ಬಗ್ಗೆ ಒಂದಷ್ಟು ಪೂಜೆ ಪುನಸ್ಕಾರಗಳಾಗಿರ್ಬಹುದು, ಒಂದಷ್ಟು ಮೆಡಿಟೇಷನ್ನು, ಮ್ಯಾನಿಫೆಸ್ಟೇಷನ್ನು, ಇನ್ನೊಂದು ಮತ್ತೊಂದು ಏನೋ ಒಂದು ಮಾಡಿರ್ತೀರಿ. ನಿಮ್ಮ ಭಗವಂತನ ನೀವು ಬೇಡ್ಕೊಂಡಿರ್ತೀರಿ, ಅವನಿಗೂ ನನ್ನ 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 ಬೆಲೆ ಗೊತ್ತಾಗತ್ತಾ ಅಂತ ಈ ಪಾಸ್ಟಲ್ಲಿ ನೀವು ಎಷ್ಟೋ ಸಲ ಗೋಗರ್ದು ಕೇಳ್ಕೊಂಡಿರ್ತೀರಿ. ಅದೆಲ್ಲ ಈಗ ಅವ್ರಿಗೆ ತಾಗ್ತಾ ಇದೆ. ಈಗ ಆ ಸಬ್ಕಾನ್ಷಿಯಸ್ ಅವ್ರನ್ನ ಗೈಡ್ ಮಾಡ್ತಾ ಇದೆ. ಹೌದು, ನಾವು ಯಾವಾಗ್ಲೂ ಅಷ್ಟೇನೆ, ನಾವೇನಾದರೂ ಕೇಳಿಕೊಂಡು ಭಗವಂತನ ಹತ್ರ ಬಿಟ್ವಿ ಅಂದರೆ ಅದು ನಿಧಾನ ಆದ್ರೂ ಆ ಕೆಲಸ ಆಗೇ ತೀರುತ್ತೆ. ದುಡುಕಿ ಯಾವುದೋ ದೇವ್ರ ಹತ್ರ ಹೋದೆ, ಯಾವುದೋ ಇದ್ರ ಹತ್ರ ಹೋದೆ, ಏನೋ ಒಂದು ಭವಿಷ್ಯ ಹೇಳೋರ ಹತ್ರ ಹೋದೆ, ಈ ಥರದ್ದೆಲ್ಲ ತಪ್ಪುಗಳು ಯಾರೂ ಮಾಡಬೇಡಿ. ಒಂದ್ಸಲ ಅಂದ್ಕೊಂಡು ಒಂದ್ಸಲ ಅದ್ರ ಬಗ್ಗೆ ಸಬ್ಕಾನ್ಷಿಯಸ್ ಮೈಂಡಲ್ಲೋ ಏನೋ ಒಂದು ಅಫರ್ಮೇಷನ್ ಕಳಿಸಿ ಬಿಟ್ಬಿಡಿ, ಅದು ಯಾವತ್ತಿದ್ರೂ ಆ ಪರ್ಸನಿಗೆ ತಾಗೇ ತಾಗತ್ತೆ. ಈಗ ನೋಡಿ, ನೀವು ನೀವು ಇವಾಗ ಸೈಲೆಂಟ್ ಆಗಿದ್ದೀರಿ, ಈಗ ನಿಮ್ಮ ಪರ್ಸನ್ ಮನಸ್ಸು ದಿನೇ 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 ನಿಮ್ಮ ಬಗ್ಗೆನೇ ಯೋಚನೆ ಮಾಡೋ ಥರ ಆಗಿದೆ. ಥರ್ಡ್ ಪಾರ್ಟಿ ಒಟ್ಟಿಗೆ ಇದ್ರೂ ಅವ್ರಿಗೆ ನೀವೇ ಬೇಕು ಅಂತ ಹೇಳಿ ಮತ್ತು ಕೂತಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇದೆ ಈಗ ಅಂತ ಹೇಳಿದ್ರೆ, ನಿಮ್ಮ ವಿಚಾರ ಯಾರಾದರೂ ಏನಾದರೂ ಹೇಳಿದ್ರು ಅಂದರೆ ಅದ್ರ ಬಗ್ಗೆನೇ ಕೇಳುವಂಥ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ. ಸೊ ಅವರು ನಿಮ್ಮ ಹತ್ರ ಬರೋದಕ್ಕೆ ತುಂಬಾ ಹತ್ರದಲ್ಲಿದ್ದಾರೆ. ನಿಮ್ಮನ್ನು ಸದ್ಯದರಲ್ಲೇ ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆಯೂ ಇದೆ. ಸದ್ಯದರಲ್ಲೇ ಅವರು ನಿಮ್ಮನ್ನು ಎಷ್ಟು ಸರ್ಚ್ ಮಾಡಬೇಕು, ಎಲ್ಲೆಲ್ಲಿ ಸರ್ಚ್ ಮಾಡಬೇಕು, ನಿಮ್ಮ ಡಿ ಪಿ ನೋಡೋದಾಗಿರ್ಬೋದು, ನಿಮ್ಮ ಪ್ರೊಫೈಲ್ಸ್ಗಳು ನೋಡೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ನ್ಯೂ ವಿಷನ್ ಕೂಡ, ನೀನು ನನ್ನನ್ನು ಬಿಟ್ಟಿರೋದಿಲ್ಲ, ನನ್ನನ್ನು ನನ್ನ ಬಗ್ಗೆನೇ ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾಳೆ, ಕಾಯ್ತಾ ಇರ್ತಾನೆ, ಇದೆಲ್ಲ ನಿಮ್ಮ ಪರ್ಸನ್ಗೆ ಈಗ ಅರಿವಾಗ್ತಾ ಇದೆ. ಸೊ ನಿಮ್ಮ ಪರ್ಸನ್ ಸದ್ಯದ್ರಲ್ಲೇ ಫೋನ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು, ಏನೇ ಮಾಡಿದ್ರು ಡೌಟೇ ಇಲ್ಲ. ಏಕೆಂದರೆ ಅವ್ರ ಮೈಂಡಲ್ಲಿ ಕಾಡ್ ಕಾಡೋದಕ್ಕೆ ಶುರು ಆಗೋಗಿದೆ. The wheel of fortune ನನಗೆ ಫಸ್ಟ್ ಕಾರ್ಡಲ್ಲೇ ಬಂದಾಗ ನನಗೆ ಪಾಸಿಟಿವ್ ಸಿಕ್ತು ಈ ಕಾರ್ಡಲ್ಲಿ. ಅವರ ಎನರ್ಜಿ ಇದ್ದಕ್ಕಿದ್ದಂಗೆ ಬದಲಾಗ್ತಾ ಇದೆ, ಈ ದಿನಗಳಲ್ಲಿ ಬದಲಾಗ್ತಾ ಇದೆ. ಅವ್ರ ಎನರ್ಜಿ ನಿಮ್ಮ ನಿಮ್ಮ ಹತ್ರಕ್ಕೆ ಮತ್ತೆ ಸುಳಿತಾ ಇದೆ. ಯಾರ್ದೋ ಮಾತು ಕಟ್ಕೊಂಡು ನಾನು ಈ ಪ್ರೀತಿಯಿಂದ ದೂರ ಮಾಡ್ಕೊಂಡ್ಬಿಟ್ನೇನೋ, ನಿಮ್ಮದು ಸಪೋಸ್ ಎಷ್ಟೋ ವರ್ಷದ ಪ್ರೀತಿ ಇರ್ಬೋದು, ಸಂಬಂಧ ಇರ್ಬೋದು, ಕ್ಷಣಿಕ ಸುಖಕ್ಕಾಗಿ, ಕ್ಷಣಿಕ ಖುಷಿಗಾಗಿ ಈ ಸಂಬಂಧನ ಹಾಳು ಮಾಡ್ಕೊಂಡ್ಬಿಟ್ನೇನೋ ಅನ್ನೋ ಭಾವನೂ ಕೂಡ ಅವ್ರಿಗೆ ಮೂಡಿದೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಫಸ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಪರ್ಸನ್ ಮನಸ್ಸು ಎನರ್ಜಿ ಯಾವ ರೀತಿ ಬದಲಾಗ್ತಾ ಇದೆ, ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಈ ಸಂಬಂಧದ ವಿಚಾರವಾಗಿ, ಬರಬೇಕು ಅಂತ ಥಿಂಕ್ ಮಾಡ್ತಾ ಇದ್ದಾರಾ, ನಿಮ್ಮ ನೆನಪು ಅವ್ರಿಗೆ ಆಗ್ತಾ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗುತ್ತೆ. ನಿಮ್ಮ ಪರ್ಸನ್ ಯೋಚನೆ ಏನು, ಮುನ್ ಈ ಹಿಂದೆ ಏನು ಥಿಂಕ್ ಮಾಡಿದ್ರು ಈ ಸಂಬಂಧದ ವಿಚಾರದಲ್ಲಿ, ಇನ್ನು ಮುಂದೆ ಏನು ಯೋಚನೆ ಮಾಡ್ತಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, the high priestess ಬರ್ತಾ ಇದೆ. ಫಸ್ಟ್ ಕಾರ್ಡಲ್ಲೂ ಅದೇ ಬಂತು.
ಎಂಪರರ್, ನಿಮ್ಮ ಪರ್ಸನ್ ತುಂಬ ಹಠವಾದಿ ಅನಿಸುತ್ತೆ, ಒಂದಷ್ಟು ಕನ್ಫ್ಯೂಷನಲ್ಲಿರುವ ವ್ಯಕ್ತಿ ಕೂಡ ಅಂತಲೂ ಅನ್ನಿಸುತ್ತೆ. ಅವರು ಒಂದಷ್ಟು ಕೆಲಸದ ವಿಚಾರವಾಗಿದ್ದು ಇದ್ದಾಗ್ಲೂ ನೀವು ತುಂಬ ಡೌಟ್ ಪಟ್ಟಿದ್ದೀರಿ ಅವ್ರ ಅವ್ರ ವಿಚಾರವಾಗಿ. ಸುಮ್ಮನೆ ಏನೇನೋ ಕ್ವಶನ್ಸ್ಗಳನ್ನ ಕೇಳೋದು, ಏನೇನೋ ಹರ್ಟ್ ಮಾಡೋದು, ಅವ್ರನ್ನ ಇರಿಟೇಟ್ ಮಾಡುವಂಥ ಕೆಲಸ ಮಾಡಿದಿರಿ. ಸಪೋಸ್ ಅವ್ರು ಯಾವುದಾದ್ರೂ ಪರ್ಸನ್ ಜೊತೆ ಮಾತಾಡಿದ್ರೆ ಅವ್ರನ್ನ ಸಂಬಂಧ ಕಟ್ಟುವಂತಹ ಕೆಲಸಗಳನ್ನ ಮಾಡಿದಿರಿ. ಅವ್ರು ಯಾವ ರೀತಿಗೆ ಬಂದ್ಬಿಟ್ಟಿದ್ದಾರೆ ಈ ವಿಚಾರ ನೋಡಿ ನೋಡಿ ಅಂತ ಹೇಳಿದ್ರೆ, ನೀವು ಅಂತ ಅಂದರೆ ಒಂದು ಸಿಟ್ಟು ಬಂದ್ಬಿಡತ್ತೆ ಅವ್ರಿಗೆ, ಆ ಲೆವೆಲಿಗೆ ತಗೊಂಡೋಗಿ ಕೂರಿಸಿದ್ರಿ. ಇಲ್ಲಿ ಫಸ್ಟ್ ಕಾರ್ಡ್ ಹೈ ಪ್ರಿಸ್ಟಸ್ ಬಂದಿರೋದ್ರಿಂದ ಅವ್ರ ಮನಸ್ಸು ನಿಮ್ಮ ನಿಮ್ಮತ್ತಕ್ಕೆ ಬದಲಾಗ್ತಾ ಇದೆ, ಬದಲಾಗುತ್ತೆ. ಬಟ್ ಆದರೆ ನೀವು ಮಾಡೋ ಇರಿಟೇಷನ್ ಇದೆಯಲ್ಲ, ಸ್ವಲ್ಪ ಮಾತಾಡ್ಸಿದ ತಕ್ಷಣನೂ ತಕ್ಷಣನೇ ನೀವು ತುಂಬ ಮುಂದಕ್ಕೆ ಹೋಗ್ಬಿಡ್ತೀರಿ ಅವ್ರ ವಿಚಾರದಲ್ಲಿ. ಅವ್ರು ಎಷ್ಟೋ ಸಲ ನಿಮ್ಗೆ ಮಾತಾಡಬೇಕು ಅಂತ ಆಗಿರ್ಬೋದು, ನಿಮ್ಮ ಬಗ್ಗೆ ಒಳ್ಳೆ ರೀತಿಯಲ್ಲೇ ಥಿಂಕ್ ಮಾಡಿರೋದಾಗಿರ್ಬೋದು, ಇದೆಲ್ಲ ಮಾಡಿದಾರೆ ಅವರು. ಬಟ್ ಆದರೆ ನಿಮ್ಮ ವಿಚಾರದಲ್ಲಿ ಒಂದಷ್ಟು ಎಮೋಷನ್ಸ್ ಕೂಡ ಇದೆ. ನೀವು ತುಂಬ ಎಮೋಷ್ನಲ್ ಅಂತಲೂ ಗೊತ್ತಿದೆ ಅವ್ರಿಗೆ. ಇವತ್ತು ಮಾತಾಡಿ ಮತ್ತೆ ನಾಳೆ ಬೆಳಿಗ್ಗೆ ಬಿಟ್ಟು ಹೋದರೆ, ಅಥವಾ ನಾಳೆ ಬೆಳಿಗ್ಗೆ ನಾನು ನನ್ನ ಕೆಲಸ ಅಂತ ಹೋದಾಗ ಮತ್ತು ಅದೇ ಡಿಪ್ರೆಷನ್ಗೆ ಹೋಗಬಹುದು, ಮತ್ತು ಅದೇ ಥರ ಕೊರಗಬಹುದು, ಈ ಥರದ್ದೆಲ್ಲ ಇದೆ. ಹಾಗಂತ ನೀವು ಯಾವುದೋ ಒಂದು ಪರ್ಸನಿಗೆ ಮಾತಾಡೋದಾಗಿರಬಹುದು, ನೀವು ಯಾವುದೋ ಒಂದು ಪರ್ಸನ್ ಜೊತೆಗೆ ಚೆನ್ನಾಗಿರೋದಾಗಿರಬಹುದು, ಇದ್ಯಾವುದು ನಿಮ್ಮ ಪರ್ಸನ್ ತಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ತಡ್ಕೊಳ್ಳೋದಿಲ್ಲ ಅವರು. ನಿಮ್ಮ ಪರ್ಸನ್ಗೆ ನೀವು ಬೇಕು, ಬಟ್ ಆದರೆ ನೀವು ಒಂದಷ್ಟು ಇರಿ ಮಾಡ್ತಿರೋ ಗೊತ್ತಾಗ್ತಾ ಇಲ್ಲ. ತುಂಬ ಹಠವಾದಿ ಈ ವ್ಯಕ್ತಿ. ಸೊ ಇವ್ರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕಂದ್ರೆ ತುಂಬಾ ನೈಸಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಒಂದಷ್ಟು ನೀವು ಅವ್ರಿಗೆ ಫೋನ್ ಮೆಸೇಜ್ಗಳನ್ನ ಮಾಡ್ತಾ ಇದ್ದೀರಲ್ಲ, ಅದನ್ನು ಸ್ಟಾಪ್ ಮಾಡಿ. ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಎಮೋಷನ್ಸ್ ಇದೆ, ನಿಮಗೂ ಅವ್ರ ಮೇಲೆ ತುಂಬ ಎಮೋಷನ್ಸ್ ಇದೆ. ನೈಟ್ ಆಫ್ ಕಪ್ಸ್ ಬಂದಿದೆ. ಬಟ್ ಆದರೆ ಈ ಪ್ರೀತಿನ ಯಾವ ರೀತಿ ತಗೊಂಡೋಗ್ಬೇಕು ಅನ್ನೋದು ಇಬ್ರು ಮೈಂಡಲ್ಲೂ ಇಲ್ಲ, ಇಬ್ರಿಗೂ ಗೊತ್ತಾಗ್ತಾ ಇಲ್ಲ. ಮಾತಾಡಿದ್ರೆ ಒಂದು ಜಗಳ ಮಾಡ್ಕೊಳ್ಬೇಕು, ಒಂದು ಅನುಮಾನಗಳು ಪಟ್ಕೊಳ್ಬೇಕು ಒಬ್ರಿಗೊಬ್ರು. ನಿಮ್ಮ ಪರ್ಸನ್ ತುಂಬ ಪೊಸೆಸಿವ್ ಕೂಡ. ನೀವು ಯಾರ ಜೊತೆಗಿದ್ರು ಅದನ್ನ ತಡ್ಕೊಳ್ಳೋದಕ್ಕಾಗಲ್ಲ. ಪೊಲಿಟಿಕ್ಸ್, ನಿಮ್ಮ ಪ್ರೀತಿಯಲ್ಲೇ ಒಂದಷ್ಟು ಈ ಪೊಲಿಟಿಕ್ಸ್ನ ಮಾಡ್ತೀರಿ. ಒಂದೊಂದು ಸಲ ಅವ್ರು ಚೆನ್ನಾಗಿದ್ರು ಅದನ್ನ ನೀವು ಸಹಿಸಲ್ಲ, ಅಥವಾ ನೀವು ಚೆನ್ನಾಗಿದ್ರೆ ಅವರು ಸಹಿಸಲ್ಲ. ಬಟ್ ಪ್ರೀತಿ ಇದೆ, ಒಬ್ರು ಒಬ್ರನ್ನ ಒಬ್ರು ತುಂಬ ಪ್ರೀತಿಸ್ತೀರಿ. ಬಟ್ ಆದರೆ ನೀವು ಖುಷಿ ಖುಷಿಯಿಂದ ಇದ್ದು ಅವ್ರ ಮುಂದೆ ಇದು ಮಾಡಿದಾಗ ಅದನ್ನು ಸಹಿಸಲ್ಲ ಅವರು. ತಾಳ್ಮೆಯಿಂದ ಇರಿ, ಒಂದಷ್ಟು ತಾಳ್ಮೆಯಿಂದ ಇದ್ದು ನಿಮ್ಮ ಪರ್ಸನ್ ಒಟ್ಟಿಗೆ ನಗಾಡ್ಕೊಳ್ತಾ ಮಾತಾಡೋದು ನೀವು ನೀವು ಕಂಟ್ರೋಲಿಗೆ ತೊಗೊಂಡು ಬನ್ನಿ. ನಿಮ್ಮ ಪೊಸೆಸಿವ್ನ, ಓವರ್ ಪೊಸೆಸಿವ್ನ, ಆಗಲೇಬೇಕು ಅನ್ನೋ ಹಠಾನ ಒಂದಷ್ಟು ನೀವು ಕಂಟ್ರೋಲಿಗೆ ತೊಗೊಂಡು ಬನ್ನಿ ಅಂತ ಹೇಳ್ಬೋದು. Going going with the flow ಅಂತ ತೋರಿಸ್ತಾ ಇದೆ. ಒಂದು ಫ್ಲೋ ಅಲ್ಲೇನೋ ಹೋಗ್ತಾ ಇದ್ದೀರಿ. ಈ ಪ್ರೀತಿನ ಎಲ್ಲಿ ತಗೊಂಡು ಹೋಗಬೇಕು, ಹೇ ಈ ಸಂಬಂಧ ಈ ಪ್ರೀತಿನ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋದು ಇಬ್ರು ಮೈಂಡಲ್ಲೂ ಇಲ್ಲ. ಸುಮ್ಮನೆ ಮಾತಾಡೋದು, ಏನೇನೋ ಒಂದಷ್ಟು ಅದು ಅರ್ಥವಿಲ್ಲದೆ ಮಾತಾಡೋದು, ಒಂದಷ್ಟು ಜಗಳಗಳು ಮಾಡ್ಕೊಳ್ಳೋದು, ಅವರು ಕಾಲ್ ಕಟ್ ಮಾಡಿ ಅವ್ರು ಬ್ಲಾಕ್ ಮಾಡಿದ್ಮೇಲೆ ಅಥವಾ ನೀವು ಬ್ಲಾಕ್ ಮಾಡ್ಕೊಂಡ್ಮೇಲೆ ಅದು ತುಂಬ ಯೋಚನೆ ಮಾಡೋದು, ಮತ್ತೆ ಒಂದು ರೀಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹರಸಾಹಸ ಪಡ್ಕೊಳ್ಳೋದು, ಮತ್ತೆ ಜಗಳ ಪ ಮಾಡೋದು, ಮತ್ತೆ ಇದೇ ಇಬ್ಬರು ಕುತ್ಕೊಂಡು ಇಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋದಕ್ಕಾಗ್ತಾ ಇಲ್ಲ. ಅವರು ಕೂಡ ಖಂಡಿತವಾಗ್ಲೂ ನಿಮ್ಮನ್ನು ಬಿಟ್ಟಿರೋದಕ್ಕಾಗ್ತಾ ಇಲ್ಲ. ಬಟ್ ಆದರೆ ಅವರ ಈಗೋ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂದರೆ, ಓ ಇವರು ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ತಾರೆ, ಇವ್ರಿಗೆ ಆ ಶಕ್ತಿ ಇದೆ, ನನ್ನನ್ನು ಮರ್ತು ಬಿಟ್ಟಿದ್ದಾರೆ, ಮರ್ತೋಗಿದ್ದಾರೆ, ಈ ಥರ ಥಿಂಕ್ ಮಾಡ್ತೀರಾ. ಆ ಕಡೆಯಿಂದ ಅವರು ಕೂಡ ಇಷ್ಟೆಲ್ಲ ಆದಮೇಲೆ ನನಗೆ ಇದು ಬೇಡ ಅಂತ ಅವರು ಡಿಸೈಡ್ ಮಾಡ್ಕೊತಾರೆ. ಬಟ್ ಆದರೆ ಮರೆಯೋದಕ್ಕಾಗ್ತಾ ಇಲ್ಲ. ನನ್ನ ನಾನು ಈ ಹಿಂದೆ ಹೇಳಿದೆ, ನಿಮ್ಮ ಪರ್ಸನ್ ನಿಮ್ಮನ್ನ ಯಾ ಯಾರ ಜೊ ಯಾರೊಟ್ಟಿಗಾದ್ರೂ ಕಂಪೇರ್ ಮಾಡ್ಕೊಂಡು ನೋಡೋದಕ್ಕೂ ಅವರು ತಡ್ಕೊಳ್ಳಲ್ಲ. ಬಟ್ ಆದರೆ ಅವ್ರು ನೀವು ತೋರಿಸ್ಕೊಳ್ತೀರಿ, ಅವ್ರು ತೋರಿಸ್ಕೊಳ್ಳಲ್ಲ. ಸೊ ಇಬ್ಬರು ಯಾಕೆ ಈ ಥರ ಒಂಟಿತನನ ಅನುಭವಿಸ್ತಾ ಇದ್ದೀರಿ? ಒಂದಷ್ಟು ಸೈಲೆಂಟ್ ಆಗಿಬಿಡಿ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಿ ಒಂದಷ್ಟು ಹೀಲ್ ಮಾಡ್ಕೊಳ್ಳಿ. ನಿಮಗೆ ನೀವು ತಾಳ್ಮೆಯಿಂದ ಇಲ್ಲಿ ನೋಡಿ, ಸಿ ಇಯರ್, ನಾನೇನು ಹೇಳಿದೆ ನಿಮಗೆ, ಸೈಲೆಂಟ್ ಆಗಿರಿ. ಸಿ, ಒಂದಷ್ಟು ತಾಳ್ಮೆಯಿಂದ ಸೈಲೆಂಟ್ ಆಗಿದ್ಬಿಟ್ರೆ ನಿಮ್ಮ ಪ್ರೀತಿನ ನಾವು ಹೆಂಗೆ ತಗೊಂಡು ಹೋಗ್ಬೇಕು ಅನ್ನೋದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ಆ ಸಂಬಂಧ ಮತ್ತೆ ರೀಕನೆಕ್ಟ್, ಆಬ್ವಿಯಸ್ಲಿ ಅವ್ರು ಕನ್ಫ್ಯೂಷನಲ್ಲಿ ಇದ್ದಾರೆ, ಒಂದಷ್ಟು ತಾಳ್ಮೆಯಿಂದ ಇರಿ. ಅವ್ರ ಕಡೆಯಿಂದ ಫೋನ್ ಬಂದೇ ಬರುತ್ತೆ, ಒಂದು ಮೆಸೇಜ್ ಬಂದೇ ಬರುತ್ತೆ, ಅವರು ಮತ್ತೆ ರೀಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅಥವಾ ನಿಮ್ಮಿಂದನೇ ಏನೋ ಒಂದು ತಾಳ್ಮೆಯಿಂದ ಸೈಲೆಂಟಿಂದ ಇದ್ದರೆ ಈ ಸಂಬಂಧ ಮತ್ತೆ ಸರಿ ಹೋಗುತ್ತೆ. ಸಂಬಂಧ ಸರಿ ಹೋಗೋಕ್ಕೂ ಮುಂಚೆ ಈಗ ಮತ್ತೆ ರೀಕನೆಕ್ಟ್ ಆದಮೇಲೆ ನಾನು ಯಾವ ರೀತಿ ಇರಬೇಕು ಅನ್ನೋ ಥಿಂಕ್ ಮಾಡಿ. ತುಂಬ ಅವ್ರನ್ನ ಫೋನ್ ಮಾಡಿ ಬಲವಂತವಾಗಿ ಮಾತಾಡ್ಸೋದಕ್ಕೆ ಹೋಗಬೇಡಿ. ನೀವು ಯಾಕೆ ಫೋನ್ ಮಾಡಿಲ್ಲ, ನೀವು ಯಾಕೆ ಮೆಸೇಜ್ ಮಾಡಿಲ್ಲ, ನೀವು ಯಾಕೆ ನನ್ನನ್ನು ನೋಡಿಲ್ಲ, ನೀವು ಯಾಕೆ ನನ್ನನ್ನು ಸಿಗ್ತಾ ಇಲ್ಲ, ನೀವು ಯಾಕೆ ನನ್ನನ್ನು ಮೀಟ್ ಆಗ್ತಿಲ್ಲ, ಇದೆಲ್ಲ ಸ್ಟಾಪ್ ಮಾಡಿ. ಬಂದ್ರ ಚೆನ್ನಾಗಿ ಮಾತಾಡಿ, ಇಲ್ವಾ ಸೈಲೆಂಟ್ ಆಗಿರಿ. ಈ ಥರ ತ್ರೀ ಮಂತ್ಸ್ ಮಾಡಿ ನೋಡಿ, ಅವ್ರು ರೀಕನೆಕ್ಟ್ ಆದಮೇಲೆ ಆಬ್ವಿಯಸ್ಲಿ ರೀಕನೆಕ್ಟ್ ಆಗತ್ತಾ ಇಲ್ವಾ ಅಂತ ಡೌಟಲ್ಲಿ ಏನಾದ್ರು ಏನಾದ್ರು ಈ ಕಾರ್ಡ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ರೀಕನೆಕ್ಟ್ ಆಗುತ್ತೆ, ಮತ್ತೆ ಮಾತಾಡ್ತಾರೆ. ಅದಕ್ಕೂ ಮುಂಚೆ ನೀವು ನೀವು ಫಸ್ಟು ನೀವು ಫಸ್ಟು ನಿಮ್ಮ ಲೈಫ್ನ ಹೇಗೆ ಮಾಡ್ಕೋಬೇಕು, ಈ ಪ್ರೀತಿ ವಿಚಾರನ ಹೇಗೆ ಸಿದ್ಧಪಡಿಸ್ಕೊಳ್ಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಇದು ನಿಮ್ಮ ಪರ್ಸನ್ನ ವ್ಯಕ್ತಿತ್ವ ಆಗಿತ್ತು, ನಿಮ್ಮ ಪರ್ಸನ್ ಯಾವ ರೀತಿ ಥಿಂಕ್ ಮಾಡ್ತಿದ್ದಾರೆ, ಇದು ಇವತ್ತಿನ ವಿಚಾರ ಆಗಿತ್ತು. ಸೊ ಇನ್ನಷ್ಟು ವಿಚಾರದೊಂದಿಗೆ, ಇನ್ನಷ್ಟು ರೀಡಿಂಗ್ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಯಾರಿಗೆಲ್ಲ ಈ ವಿಡಿಯೋ ರೆಸೊನೇಟ್ ಆಗಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ.